ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಏರಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಏರಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಫಟಾಫಟ್ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಿದ್ದರಾಮಯ್ಯ ಸರ್ಕಾರ, ಯಾವಾಗ ಸಿದ್ದರಾಮಯ್ಯ ಸರ್ಕಾರ ಬರ್ತದೆ ಅವಾಗ ಪ್ರತಿಯೊಂದು ಬೆಲೆಗಳು ಹೆಚ್ಚು ಮಾಡೋದು, ಆ ಬೆಲೆಗಳು ಹೆಚ್ಚು ಮಾಡೋದು ಜನ ಆಕ್ರೋಶ ಮಾಡುವಂಥ ಸರ್ಕಾರ ಅಂತ ಸಿದ್ದರಾಮಯ್ಯ ಸರ್ಕಾರ. ಪೆಟ್ರೋಲ್ ಡೀಸೆಲ್ ಬೆಲೆ 3 ರೂಪಾಯಿ, 3.5 ರೂಪಾಯಿ ಇದೆ, ಎಲ್ಲಿಯೂ ಇಲ್ಲ, ಯಾವುದೇ ರಾಜ್ಯದಾಗ ಇಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿಲ್ಲ. ಪಾಕಿಸ್ತಾನ ಯಾವ ಹಂತದಾಗ ಹೋಗೈತಿ, ಶ್ರೀಲಂಕಾ ಯಾವ ಹಂತದಾಗ ಆರ್ಥಿಕ ಹಿನ್ನಡೆ ಆಗೈತಿ, ಅದನ್ನು ನಮ್ಮ ಕರ್ನಾಟಕ ರಾಜ್ಯದಾಗ ಇದನ್ನು ಸಹ ಒಂದು ಹಂತಕ್ಕೆ ಒಯ್ಯತ್ತಾರ ಅಂತೇಳಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಆರ್ಥಿಕ ತಜ್ಞ ಅಂತೇಳಿ ತಮ್ಮನ್ನು ತಾವು ಹೊಗಳಿಕೊಳ್ಳುವಂಥ ಈ ಸಿದ್ದರಾಮಯ್ಯ ಅವರು ಅದನ್ನು 12 ಸಲ, 13 ಸಲ ನಾವು ಬೆಲೆ ಇದು ಮಾಡಿದ್ದೇನೆ, ಆರ್ಥಿಕ ತಜ್ಞ ಅದಾರ ಅಂತೇಳಿ ಅವ್ರು ಕಾಂಗ್ರೆಸ್ನವ್ರು ಹೇಳ್ತಾರೆ. ಇದು ನೋಡ್ರ ಯಾವಾಗೂ ಕೇಂದ್ರ ಕಡೆ ಬಟ್ ಮಾಡುವಂಥ ಸಿದ್ದರಾಮಯ್ಯ, ಕೇಂದ್ರ ಕಡೆ ಬಟ್ ಮಾಡೋದು, ತಮ್ಮ ಮಾಡುವಂಥ ಸಾಧನೆ ಮಾಡೋದು, ಯಾವುದೇ ಸಾಧನೆ ಇಲ್ಲ, ಏನಿಲ್ಲ, ಡೆವಲಪ್ಮೆಂಟ್.